ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು Sudhir Lamani sir, Doctor A P J Abdul Kalam career ಅಕಾಡೆಮಿಯ ಸಂಸ್ಥಾಪಕರು ಮತ್ತು ಬೋಧಕರು. ಇವತ್ತು ಪ್ರಮುಖವಾದಂಥ ಟಾಪಿಕ್ ಯಾವುದಾಗಿರ್ತದಪ್ಪ ಅಂತ ಕೇಳಿದಾಗ, ಕರ್ನಾಟಕದಲ್ಲಿ ಇರುವಂಥ ವಿಷಯಗಳನ್ನು ಶಾರ್ಟ್ಕಟ್ನಲ್ಲಿ ಯಾವ ಥರ ನೆನಪಿಸಿಕೊಳ್ಳಬೇಕು ಅನ್ನುವುದರ ಮೇಲೆ ಅಂತ ಕ್ಲಾಸಸ್ಗಳಾಗಿರ್ತವೆ. ಈ Doctor A P J Abdul Kalam career ಅಕಾಡೆಮಿಯಿಂದ ಕೆಲವೊಂದು ಆಫರ್ಸ್ಗಳಿದ್ದಾವೆ. ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಮುಡಿಪುಗಿಟ್ಟು ಸೇವೆ ಸಲ್ಲಿಸಿದರೆ ಅಂತಹ ನಮ್ಮ ಸೈನಿಕರಿಗೆ ಸತತವಾಗಿ ಆರು ತಿಂಗಳ ಕಾಲ ಉಚಿತ ಸೇವೆ ಸಲ್ಲಿಸಲಿಕ್ಕೆ Doctor A P J Abdul Kalam career academy ಮುಂದಾಗಿದೆ. ಮತ್ತು ಮಾಜಿ ಸೈನಿಕರ ಮಕ್ಕಳಿಗೆ ಹತ್ತು ಪರ್ಸೆಂಟೇಜ್ ರಿಯಾಯಿತಿದಲ್ಲಿ ಕ್ಲಾಸಸ್ಗಳನ್ನು ತೆಗೆದುಕೊಳ್ಳಲಾಗುವುದು. ಮತ್ತು ಅರೆ ಸೇನಾಪಡೆಯ ಸೈನಿಕರ ಮಕ್ಕಳಿಗೆ ಹತ್ತು ಪರ್ಸೆಂಟೇಜ್ ಡಿಸ್ಕೌಂಟ್ನಲ್ಲಿ ಕ್ಲಾಸಸ್ಗಳನ್ನು ತೆಗೆದುಕೊಳ್ಳಲಾಗುವುದು. ಆರ್ಮಿ ಆಗಿರ್ಬೋದು, ನೇವಿ ಆಗಿರ್ಬೋದು, ಏರ್ಫೋರ್ಸ್ ಆಗಿರ್ಬೋದು, ಸಿ ಆರ್ ಪಿ ಎಫ್ ಆಗಿರ್ಬೋದು, ಎಸ್ ಎಸ್ ಬಿ ಆಗಿರ್ಬೋದು ಮತ್ತು ಯಾವುದೇ ಪಡೆಗಳಾಗಿರ್ಬೋದು, ಅಂತಹ ಪಡೆಗಳ ಮಕ್ಕಳಿಗೆ ಏನಪ್ಪ ಅಂತಲ್ಲ ಹತ್ತು ಪರ್ಸೆಂಟೇಜ್ ಡಿಸ್ಕೌಂಟ್ನಲ್ಲಿದೆ ಅಂತಲ ಕ್ಲಾಸಸ್ಗಳನ್ನು ತೆಗೆದುಕೊಳ್ಳಲಾಗುವುದು. ಮತ್ತು ಇನ್ನೊಂದು, ಕೋವಿಡ್ ಸಮಯದಲ್ಲಿ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ನಾನು ಸಂಪೂರ್ಣವಾಗಿ ಉಚಿತ ಕ್ಲಾಸನ್ನು ಅಂತ ನಾನು ತೆಗೆದುಕೊಳ್ಳುತ್ತೇನೆ ಅಂತ ಹೇಳ್ತಾ ನಾನು ಈ ಅಕಾಡೆಮಿ ಹೇಳ್ಕೊಟ್ಟಿದೆ ಅಂತ ಗೊತ್ತಿರಬೇಕಾಗತ್ತೆ. ಯಾರಿಗಾದರೂ ಕೋರ್ಸಸ್ಗಳನ್ನು ತೆಗೆದುಕೊಳ್ಳಬೇಕನ್ನೋರು ಆಸೆ ಇದ್ದರೆ Doctor A P J Abdul Kalam career ಅಕಾಡೆಮಿಗೆ ಅಂತಲಪ್ಪ ಅಂದರೆ ಸಂಪರ್ಕಿಸಬಹುದು. ನನ್ನ ದೂರವಾಣಿ ಸಂಖ್ಯೆ nine five triple eight three two four double one. Okay ಅಂತ ಹೇಳ್ತಾ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ ನಾನು. ಓಕೆ, ಕರ್ನಾಟಕದೊಂದಿಗೆ ಆರು ರಾಜ್ಯಗಳು ಗಡಿಯನ್ನು ಹಂಚಿಕೊಂಡಿವೆ. ಈ ರಾಜ್ಯಗಳನ್ನು ನಾವು ಯಾವ ಥರ ಏನಪ್ಪ ಅಂತಲ್ಲ ನೆನಪಿಸಿಕೊಳ್ಳಬೇಕನ್ನುವಂತಲ್ಲ ಒಂದು ಕೋಡ್ ಹೇಳ್ತಾ ಹೋಗ್ತೀನಿ. ಆ ಕೋಡನ್ನು ಏನಪ್ಪ ಅಂತಲ್ಲ ನೀವು ನೋಟ್ ಮಾಡ್ಕೊಳ್ಳಿ. ಓಕೆ, ಹಾಗಪ್ಪ ಅಂದ್ರೆ ಈ ಆರು ರಾಜ್ಯಗಳನ್ನು ಯಾವ ಥರ ನೆನಪಿಟ್ಕೋಬೇಕು ಅನ್ನೋದೇನಪ್ಪ ಅಂತ ಸರ ಯಾವ ಕೋಡಪ್ಪ ಅಂತ ಕೇಳಿದಾಗ Okay, A K T M ತಗೋ. ಯಾವ್ದ್ರಿ? A K T M, A K T M ತಗೋ. ಓಕೆ, ಕೋಡ್ ಏನ್ರಿ? ಎ ಕೆ ಟಿ ಎಂ ತಗೋ. ಓಕೆ, ಎಸ್. ಹಾಗಪ್ಪ ಸರ, ಎ ಅಂದ್ರೆ ಏನಪ್ಪಾ ಅಂತ ಸರ? ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶ. ಕೆ ಅಂದ್ರೆ ಕೇರಳ. ಓಕೆ, ಟಿ ಅಂದ್ರೆ ತೆಲಂಗಾಣ. ಓಕೆ, ಎಂ ಅಂದ್ರೆ ಮಹಾರಾಷ್ಟ್ರ, ಮಹಾರಾಷ್ಟ್ರ. ತ ಅಂದ್ರೆ ತಮಿಳುನಾಡು, ತಮಿಳುನಾಡು. ಗೋ ಅಂದ್ರೆ ಗೋವಾ, ಗೋವಾ. ನೋಡಿ ಏನಪ್ಪಾ ಅಂತಂದ್ರೆ ಕರ್ನಾಟಕದೊಂದಿಗೆ ಆರು ರಾಜ್ಯಗಳು ಗಡಿಯನ್ನು ಹಂಚಿಕೊಂಡಿವೆ. ಎಕ್ಸಾಮ್ದಲ್ಲಿ ನಮ್ಗೆ ಕೇಳ್ತಾ ಹೋಗ್ತಾನೆ, ಕರ್ನಾಟಕದೊಂದಿಗೆ ಎಷ್ಟು ರಾಜ್ಯಗಳು ಗಡಿ ಹಂಚಿಕೊಂಡಿದ್ದಾವೆ ಅಂತ ಕೇಳಿದಾಗ ಅಂತಲ್ರಿ ಆರು ರಾಜ್ಯಗಳು ಅಂತಂತೇಳಿ. ಓಕೆ, ಇದನ್ನ ನಾವು ಕೋಡ್ ಏನಪ್ಪಾ ಅಂದ್ರೆ ಯಾವ ತರ ಅಂತಲ್ಲ ಆರು ರಾಜ್ಯಗಳನ್ನು ನೆನಪಿಸಿಕೊಳ್ಳಬೇಕಪ್ಪ ಅಂತ ಕೇಳಿದಾಗ ಅಂತಲ್ರಿ ಎ ಕೆ ಟಿ ಎಂ ತಗೋ. ಓಕೆ, ಹಾಗಪ್ಪ ಅಂದ್ರೆ ಎ ಅಂದ್ರೆ ಆಂಧ್ರ ಪ್ರದೇಶ, ಕೆ ಅಂದ್ರೆ ಕೇರಳ, ಟಿ ಅಂದ್ರೆ ತೆಲಂಗಾಣ, ಎಂ ಅಂದ್ರೆ ಮಹಾರಾಷ್ಟ್ರ, ತ ಅಂದ್ರೆ ತಮಿಳುನಾಡು. ಹಾಗಪ್ಪ ಅಂದ್ರ ನಾವು ಕರ್ನಾಟಕದಲ್ಲಿರುವ ಒಟ್ಟು ನಾಲ್ಕು ಜೌಗು ತಾಣಗಳು ಅಂತ ಹೇಳಿ, ಅಥವಾ ನಾವು ಇದನ್ನ ನಾವು ವೆಟ್ಲ್ಯಾಂಡ್ಸ್ ಅಂತ ಕರಿತೀವಿ ಸರ, ಅಥವಾ ಏನಪ್ಪಾ ಅಂತಂದ್ರಿ ರಾಮ್ಸಾರ್ ತಾಣಗಳು ಅಂತ ಕರಿತೀವಿ ನಾವು. ಓಕೆ, ಮೂರು ಹೆಸರುಗಳಿಂದ ಕರೀತಾರೆ ಅಂತ ಗೊತ್ತಿರಬೇಕಾಗತ್ತೆ. ಒಂದು ಜೌಗು ತಾಣಗಳು ಅಂತಂತೇಳಿ ಸರ, ಇನ್ನೊಂದೇನಪ್ಪಾ ಅಂತಲ್ಲ ಸರ ವೆಟ್ಲ್ಯಾಂಡ್ ಅಂತಂತೇಳಿ ಸರ, ಅಥವಾ ಅಂತಲ್ಲ ರಾಮ್ಸಾರ್ ತಾಣಗಳು ಅಂತಂತ ಹೇಳಿ ಸರ. ಸರ್, ಈ ರಾಮ್ಸಾರ್ ತಾಣಗಳೇನಪ್ಪಾ ಅಂತ ಸರ್ ನಮಗೆ ಅಂತಲ್ಲ ಮೊಟ್ಟ ಮೊದಲ ಬಾರಿಗೆ ಏನಪ್ಪಾ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಫೆಬ್ರವರಿ ಎರಡನೇ ತಾರೀಕಿಗೆ ಏನಪ್ಪಾ ಅಂತಾರೆ ಅಂತಲ್ರಿ ಈ ರಾಮ್ಸಾರ್ ಏನಪ್ಪಾ ಅಂದ್ರೆ ಇರಾನ್ ದೇಶದ ಅಂತಲ್ಲ ರಾಮ್ಸಾರ್ ಎಂಬ ಅಂತಲ್ಲ ಸ್ಥಳದಲ್ಲಿ ಏನಪ್ಪಾ ಅಂತಲ್ರಿ ಈ ಜೌಗು ತಾಣಗಳ ಅಂತಲ್ಲ ಮೊಟ್ಟ ಮೊದಲ ಸಭೆ ನಡೆದಿತ್ರಿ. ಹಾಗಪ್ಪ ಅಂತಾರ ಫೆಬ್ರವರಿ ಎರಡನ್ನ ನಾವು ಏನಂತ ಆಚರಣೆ ಮಾಡ್ತೀವಪ್ಪ ಅಂತಲ್ರಿ ವಿಶ್ವ ಜೌಗು ದಿನ ಅಂತ ಆಚರಣೆ ಮಾಡ್ತೀವಿ ಸರ್. ಕರ್ನಾಟಕದಲ್ಲಿ ಏನಪ್ಪಾ ಅಂತ ನಾವು ಜೌಗು ತಾಣ, ಜೌಗು ತಾಣ ನಾನು ನಾಲ್ಕು ಜೌಗು ತಾಣಗಳೇನಪ್ಪ ಅಂತಾರೆ ಯಾವ ತರ ಏನಪ್ಪಾ ಅಂತ ಸರ್ ನೆನಪಿಸಿಕೊಳ್ಳಬೇಕು ಅಂತಪ್ಪ ಅಂದ್ರೆ ಸಿಂಪಲ್ ಆಗಿ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ಸರ್, ಆ ಟ್ರಿಕ್ಸ್ ಅನ್ನು ಫಾಲೋ ಮಾಡಿ ಸರ್. ಓಕೆ ಸರ್, ಹಾಗಪ್ಪ ಅಂತಾರೆ ನಮಗೆ ಗೊತ್ತಿರಬೇಕು ಕೋಡ್ ಏನಪ್ಪಾ ಅಂತ ಕೇಳಿದಾಗ Amar uncle. Okay, yes, Amar uncle ಅಂತಂತ ಹೇಳಿ.
ಅಮರ್ ಅಂಕಲ್ ಅಂತಂತೇಳಿ ಗೊತ್ತಿರಬೇಕಾಗತ್ತೆ.
ಚಾಲು ಮಾಡಿರಿ.
ಓಕೆ, ಹಾಗಪ್ಪ ಅಂತರ ಕೋಡ್ ಏನಪ್ಪಾ ಅಂತಂದ್ರಿ ಅಮರ್ ಅಂಕಲ್ ಅಂತಂತ ಹೇಳಿ. ಓಕೆ, ಎಸ್, ಹಾಗಪ್ಪ ಅಂತರ ಅ ಅಂದ್ರೆ ಏನಪ್ಪಾ ಅಂತ ಸರ್ ಕೇಳಿದಾಗ ಅಂತಲ್ಲ ಸರ ಅಘನಾಶಿನಿ ಅಂತಂತ ಹೇಳಿ ಸರ, ಅಘನಾಶಿನಿ ಅಂತಂತ ಹೇಳಿ ಸರ. ನೆಕ್ಸ್ಟ್ ಬಂದಲ್ಲ ಮ ಅಂದ್ರೆ ಮ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಮಾಗಡಿ ಅಂತಂತ ಹೇಳಿ ಸರ, ಮಾಗಡಿ, ಮಾಗಡಿ ಕೆರೆ. ಯಾವ್ದ್ರಿ? ಮಾಗಡಿ ಕೆರೆ ಅಂತಂತ ಹೇಳಿ ಸರ. ಎಷ್ಟಂತಲ್ರಿ ರ ಅಂದ್ರೆ ಏನಪ್ಪಾ ಅಂದ್ರೆ ಅಂತಲ್ರಿ ರಂಗನ ತಿಟ್ಟು, ರಂಗನ ತಿಟ್ಟು, ರಂಗನ ತಿಟ್ಟು ಪಕ್ಷಿಧಾಮ ಅಂತಂತ ಹೇಳಿ ಸರ್. ಓಕೆ, ಗೊತ್ತಿರಬೇಕಾಗತ್ತೆ ಎಂತಲ. ನೆಕ್ಸ್ಟ್ ಏನಪ್ಪಾ ಅಂದ್ರ ಅಂಕಲ್ ಅಂತಂತ ಹೇಳಿ ಸರ್. ಅಂಕಲ್ ಅಂದ್ರೆ ಅಂದ್ರಿ ಅಂಕಲ್ ಅಂದ್ರೆ ಏನಪ್ಪಾ ಅಂದ್ರೆ ಸರ ಅಂಕ ಸಮುದ್ರ ಅಂತಂತ ಹೇಳಿ ಸರ. ಅಂಕಲ್ ಅಂದ್ರೆ ಏನ್ ಸರ? ಅಂಕಲ್ ಅಂದ್ರೆ ಅಂಕ ಸಮುದ್ರ, ಅಂಕ ಸಮುದ್ರ ಅಂತ ಹೇಳಿ. ಓಕೆ ರೀ, ಕೋಡ್ ಏನ್ರಿ? ಅಮರ್ ಅಂಕಲ್ ಅಂತಂತ ಹೇಳಿ. ಅ ಅಂದ್ರೆ ಅಘನಾಶಿನಿ, ಮ ಅಂದ್ರೆ ಮಾಗಡಿ ಕೆರೆ, ರ ಅಂದ್ರೆ ಏನ್ರಿ ರಂಗನತಿಟ್ಟು, ಅ ಅಂದ್ರೆ ಅಂಕ ಸಮುದ್ರ. ಓಕೆ, ಕರ್ನಾಟಕದಲ್ಲಿ ವಿಸ್ತೀರ್ಣದಲ್ಲಿ ದೊಡ್ಡ ಜಿಲ್ಲೆಗಳನ್ನು, ಓಕೆ, ಕರ್ನಾಟಕದಲ್ಲಿ ದೊಡ್ಡ ಜಿಲ್ಲೆಗಳನ್ನು ಯಾವ ಥರ ಏನಪ್ಪಾ ಅಂದ್ರೆ ನಾವು ನೆನಪಿಸಿಕೊಳ್ಳಬೇಕನ್ನುವಂತಪ್ಪ ಅಂತಲ ಇದರ ಒಂದು ಶಾರ್ಟ್ ಟ್ರಿಕ್ಸ್ ಹೇಳ್ಕೊಡ್ತೀನಿ ರೀ. ಈ ಕೋಡ್ ನೆನಪಲ ನೆನ್ಪಿಟ್ಕೊಂಡು ನೀವು ಟ್ರಿಕ್ಸ್ ಏನಪ್ಪಾ ಅಂತಲ ಒಂದು ನೋಟ್ ಮಾಡಿ ಇಟ್ಕೊಳ್ಳಿ. ಓಕೆ, ಈ ವಿಡಿಯೋ ಕಂಪ್ಲೀಟ್ ಏನಪ್ಪಾ ಅಂತ ನೋಡಬೇಕು, ಸ್ಕಿಪ್ ಮಾಡದೆ ನೋಡ್ತಾ ಇರಬೇಕು. ಓಕೆ, ನನ್ನ ಕ್ಲಾಸ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಓಕೆ, ಎಸ್, ಹಾಗೆ ಕರ್ನಾಟಕದಲ್ಲಿ ವಿಸ್ತೀರ್ಣದಲ್ಲಿ ದೊಡ್ಡ ಜಿಲ್ಲೆಗಳು. ಓಕೆ ಸರ್, ಹಾಗಪ್ಪ ಅಂತರ ಕೋಡ್ ಏನಪ್ಪಾ ಅಂತ ಕೇಳಿದಾಗ ಕೋಡಪ್ಪ ಅಂತಂದ್ರೆ ಬಿ ಕೆ ಟಿವಿಯಲ್ಲಿ ಉತ್ತರ ಕನ್ನಡ ಗೊತ್ತಿರಬೇಕಾಗತ್ತೆ. ಕೊಡ್ರಿ, ಬಿ ಕೆ ಟಿವಿಯಲ್ಲಿ ಉತ್ತರ ಕನ್ನಡ ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತರ ಬಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಂತಲ್ಲ ಸರ ಬೆಳಗಾವಿ ಅಂತ ಸರ, ಬೆಳಗಾವಿ ಅಂತಂತ ಹೇಳಿ ಸರ. ಕೆ ಅಂದ್ರಪ್ಪ ಅಂತ ಸರ ಕಲಬುರಗಿ ಅಂತಂತ ಹೇಳಿ ಸರ, ಕಲಬುರಗಿ ಅಂತಂತ ಹೇಳಿ ಸರ. ನಂತರಪ್ಪ ಅಂತರ ಟಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ತುಮಕೂರು ಅಂತಂತ ಹೇಳಿ ಸರ, ತುಮಕೂರು ಅಂತಂತ ಹೇಳಿ ಸರ. ಎಷ್ಟಪ್ಪ ಅಂತಲ್ಲ ವಿ ಅಂದ್ರೆ ಅಂತಲ್ಲ ವಿಜಯಪುರ ಅಂತಂತ ಹೇಳಿ ಸರ. ವಿ ಅಂದ್ರೆ ಏನ್ ಸರ? ವಿಜಯಪುರ, ವಿಜಯಪುರ ಅಂತಂತ ಹೇಳಿ ಸರ. ನೆಕ್ಸ್ಟ್ ಯಾವಪ್ಪ ಅಂತ ಕೇಳಿದಾಗ ಉತ್ತರ ಕನ್ನಡ ಜಿಲ್ಲೆ ಅಂತಂತ ಹೇಳಿ ಸರ. ಏನಪ್ಪಾ ಅಂತಾರ ಉತ್ತರ ಕನ್ನಡ ಜಿಲ್ಲೆ.
ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳಿ ನೋಡಿ. ಯಾವಪ್ಪ ಅಂತ ಕೇಳಿದಾಗ ಕರ್ನಾಟಕದಲ್ಲಿ ವಿಸ್ತೀರ್ಣದಲ್ಲಿ ದೊಡ್ಡ ಜಿಲ್ಲೆಗಳು ಅಂತ ಬಂದಾಗ ಅಂತಂದ್ರೆ ಕೋಡ್ ಏನಪ್ಪಾ ಅಂತ ಕೇಳಿದಾಗ ಅಂತಂದ್ರೆ ಬಿ ಕೆ ಟಿ ವಿಯಲ್ಲಿ ಉತ್ತರ ಕನ್ನಡ. ಓಕೆ, ಯಾಕಂದ್ರೆ ಬಿ ಅಂದ್ರೆ ಏನ್ರಿ ಬೆಳಗಾವಿ ಅಂತಂತೇಳಿ, ಕೆ ಅಂದ್ರೆ ಏನ್ರಿ ಕಲಬುರಗಿ ಅಂತಂತೇಳಿ ಸರ, ಟಿ ಅಂದ್ರೆ ಏನ್ರಿ ತುಮಕೂರು ಅಂತಂತೇಳಿ ಸರ, ವಿ ಅಂದ್ರೆ ಏನ್ರಿ ವಿಜಯಪುರ ಅಂತಂತೇಳಿ ಸರ, ಉ ಅಂದ್ರೆ ಏನಪ್ಪಾ ಅಂದ್ರ ಉತ್ತರ. ಓಕೆ, ಹಾಗಪ್ಪ ಸರ ಕರ್ನಾಟಕದಲ್ಲಿ ವಿಸ್ತೀರ್ಣದಲ್ಲಿ ಚಿಕ್ಕ ಜಿಲ್ಲೆಗಳು ಅಂತಂತೇಳಿ. ಇವಾಗ ನಾವು ನೋಡಿದ್ದು ದೊಡ್ಡ ಜಿಲ್ಲೆಗಳು ಅಂತಂತೇಳಿ ಸರ. ಈಗ ನಾವು ನೋಡ್ತಾ ಇರೋದು ಯಾವಪ್ಪ ಅಂತ ಕೇಳಿದಾಗ ಚಿಕ್ಕ ಜಿಲ್ಲೆಗಳು. ಇದಕ್ಕೊಂದು ಕೋಡ್ ಹೇಳ್ತೀನಿ, ಯಾವಪ್ಪ ಅಂತ ಕೇಳಿದಾಗ ರಾಹು ಕಾಲ ಅಂತಂತೇಳಿ. ಓಕೆ, ಹಾಗಪ್ಪ ಸರ ಒಂದೇ ಯಾವಪ್ಪ ಅಂತ ಕೇಳಿದಾಗ ಅಂತ ಸರ ಬಿ ಅಂದ್ರೆ ಏನಪ್ಪ ಅಂತಲ್ಲ ಬೆಂಗಳೂರು, ಬೆಂಗಳೂರು ನಗರ. ನೆಕ್ಸ್ಟ್ ಯಾವ್ದ್ರಿಂದ ಇನ್ನೊಂದು ಬಿ ಅಂದ್ರೆ ಏನಪ್ಪ ಅಂತ ಕೇಳಿದಾಗ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ. ರಾ ಅಂದ್ರೆ ಏನಪ್ಪ ಅಂತಲ್ಲ ರಾಮನಗರ, ರಾಮನಗರ. ನೆಕ್ಸ್ಟ್ ಏನಪ್ಪ ಅಂದ್ರ ಹೂ ಅಂದ್ರೆ ಏನಪ್ಪ ಅಂತ ಸರ, ಹೂ ಅಂದ್ರೆ ಏನಪ್ಪ ಅಂತ ಸರ ಉಡುಪಿ, ಉಡುಪಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸರ ಕಾ ಅಂದ್ರೆ ಏನಪ್ಪ ಅಂತ ಸರ ಕೋಲಾರ, ಕೋಲಾರ ಅಂತ ಹೇಳಿ ಸರ. ಓಕೆ ಸರ, ಹಾಗಪ್ಪ ಅಂತ ಸರ ಕೋಡ್ ಏನಪ್ಪ ಅಂತಂದ್ರೆ ಸರ ಅಂತಂದ್ರೆ ಬಿ ಬಿ ರಾಹು ಕಾಲ ಅಂತಂತಾರೆ, ರಾಹು ಕಾಲ, ರಾಹು ಕಾಲ. ಓಕೆ ಬಿ ಹಾಗಪ್ಪ ಅಂದ್ರೆ ಬಿ ಅಂದ್ರೆ ಬೆಂಗಳೂರು ನಗರ, ಬಿ ಅಂದ್ರೆ ಏನಪ್ಪ ಅಂದ್ರೆ ಬೆಂಗಳೂರು ಗ್ರಾಮಾಂತರ, ರಾ ಅಂದ್ರೆ ಏನ್ರಿ ರಾಮನಗರ, ಉ ಅಂದ್ರೆ ಏನ್ರಿ ಉಡುಪಿ, ಏನಪ್ಪ ಅಂದ್ರೆ ಕ ಕೋ ಅಂದ್ರೆ ಏನಪ್ಪ ಅಂದ್ರೆ ಕಾ ಅಂದ್ರೆ ಏನಪ್ಪ ಅಂದ್ರೆ ಕೋಲಾರ, ಲ ಅನ್ನೋದು ಏನಪ್ಪ ಅಂದ್ರೆ. ಓಕೆ, ಕರ್ನಾಟಕದಲ್ಲಿರುವಂತಪ್ಪ ಅಂತಂದ್ರೆ ರಾಷ್ಟ್ರೀಯ ಉದ್ಯಾನವನಗಳಂತಂತೇಳಿ. ಓಕೆ ರೀ, ಕರ್ನಾಟಕದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳಂತಂತೇಳಿ ಒಟ್ಟು ಏನಪ್ಪಾ ಅಂತಂದ್ರೆ ಐದು ಇದಾವ ಅಂತ ಗೊತ್ತಿರಬೇಕಾಗತ್ತೆ. ಓಕೆ ರೀ, ನ್ಯಾಷನಲ್ ಪಾರ್ಕ್ಸ್ ಅಂತ ಹೇಳ್ತೀವಿ ಸರ್. ಈ ಐದು ರಾಷ್ಟ್ರೀಯ ಉದ್ಯಾನವನಗಳೇನಪ್ಪ ಅಂತಾರೆ ಯಾವ ತರ ನೆನಪಿಸ್ಕೊಳ್ಬೇಕಾಗಿತ್ತಪ್ಪ ಅಂತ ಕೇಳಿದಾಗ ಒಂದು ಶಾರ್ಟ್ ಟ್ರಿಕ್ಸ್ ಇದೆ ಸರ್. ಹಾಗಪ್ಪ ಅಂದ್ರೆ ಯಾವ್ದಪ್ಪ ಅಂತ ಕೇಳಿದಾಗ ಕೋಡ್ ಆಗಿತ್ತ ಅಂತ ಸರ ಬಿ ಬ್ಯಾಂಕ್ ಅಂತ ಹೇಳಿ. ಓಕೆ, ಬಿ ಬ್ಯಾಂಕ್ ಯಾವ್ದ್ರಿ? ಬಿ ಬ್ಯಾಂಕ್ ಅಂತ ಹೇಳಿ. ಓಕೆ, ಹಾಗಪ್ಪ ಸರ್ ನಮ್ಗೆ ಅಂತಂದ್ರಿ ಒಂದೇ ಯಾವಪ್ಪ ಅಂತ ಕೇಳಿದಾಗ ಅಂತ ಸರ ಬಿ ಅಂದ್ರೆ ಏನಪ್ಪ ಅಂದ್ರೆ ಅಂತಲ್ಲ ಬಂಡೀಪುರ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಅಂತಂತ ಹೇಳಿ. ನಂತರಪ್ಪ ಅಂಸರ ಇನ್ನೊಂದು ಬಿ ಅಂದ್ರೆ ಏನಪ್ಪ ಅಂತ ಅಂತ ಕೇಳಿದಾಗ ಬನ್ನೇರುಘಟ್ಟ ಅಂತ ಹೇಳಿ, ಬನ್ನೇರುಘಟ್ಟ ಅಂತಂತೇಳಿ ಸರ್. ಎ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಂತಲ್ಲ ಅಣಸಿ, ಅಣಸಿ ಅಂತಂತೇಳಿ ಸರ. ಎನ್ ಅಂದ್ರೆ ಏನ್ರಿ? ನಾಗರಹೊಳೆ, ನಾಗರಹೊಳೆ ಅಂತಂತೇಳಿ. ಓಕೆ ರೀ. ಕೆ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಕುದುರೆಮುಖ, ಕುದುರೆಮುಖ ಅಂತಂತೇಳಿ ಸರ. ಓಕೆ ಸರ. ಓಕೆ, ಗೊತ್ತಿರಬೇಕು. ಬಿ ಬ್ಯಾಂಕ್ ಅಂತಂತೇಳಿ ಸರ. ಬಿ ಅಂದ್ರೆ ಏನಪ್ಪಾ ಅಂತಲ್ಲ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ. ಇನ್ನೊಂದು ಬಿ ಅಂದ್ರೆ ಏನಪ್ಪಾ ಅಂತಲ್ಲ ಬನ್ನೇರುಘಟ್ಟ ಅಂತಂತೇಳಿ ಸರ. ಎ ಅಂದ್ರೆ ಏನಪ್ಪಾ ಅಂತಲ್ಲ ಅಣಸಿ ಅಂತಂತೇಳಿ ಸರ. ಎನ್ ಅಂದ್ರೆ ಅಂತಲ್ಲ ನಾಗರಹೊಳೆ ಅಂತಂತೀವಿ, ಅಥವಾ ಇದಕ್ಕೆ ರಾಜೀವ್ ಗಾಂಧಿ ಅಂತಲ ರಾಷ್ಟ್ರೀಯ ಉದ್ಯಾನವನ ಅಂತ ಕೂಡ ಕರೀತಾರೆ. ಓಕೆ, ಕೆ ಅಂದ್ರೆ ಏನಪ್ಪಾ ಅಂತಲ್ಲ ಕುದುರೆಮುಖ ಅಂತ. ಓಕೆ, ಕರ್ನಾಟಕದಲ್ಲಿರುವಂತ ಹುಲಿಯ ತಾಣಗಳು ಒಟ್ಟು ಎಷ್ಟಿದಾವಪ್ಪ ಅಂತ ಕೇಳಿದಾಗ ಐದು ಅಂತ ಗೊತ್ತಿರ್ಬೇಕಾಗತ್ತೆ ಸರ್. ಯಾವ್ದ್ರಿ? ಐದು ಅಂತಂತೇಳಿ. ಓಕೆ, ಈ ಐದು ತಾಣಗಳೇನಪ್ಪ ಅಂತಾರ ಯಾವ ತರ ನೆನಪಿಸ್ಕೊಳ್ಬೇಕಂತೇಳಿ ಒಂದು ಶಾರ್ಟ್ ಟ್ರಿಕ್ಸ್ ಹೇಳ್ತೀನಿ ರೀ. ಓಕೆ, ಗೊತ್ತಿರ್ಬೇಕಾಗತ್ತೆ. ಯಾವ್ದಪ್ಪ ಅಂತ ಕೇಳಿದಾಗ, ಮಾವ ನಾ ಬಿಳಿಗಿರಿ ಬಂಡಿ ದಂಡ್ಯಾಗ ಭದ್ರವಾಗಿದ್ದೇನೆ. ಏನ್ರಿ ಕೋಡು? ನಾ ಬಿಳಿಗಿರಿ ಬಂಡಿ ದಂಡ್ಯಾಗ ಭದ್ರವಾಗಿದ್ದೇನೆ. ಓಕೆ ರೀ, ನಾ ಬಿಳಿಗಿರಿ ಬಂಡಿ ದಂಡ್ಯಾಗ ಭದ್ರವಾಗಿದ್ದೇನೆ. ಓಕೆ, ಇದರಲ್ಲಿ ನಿಮಗೆ ಐದು ರಾಷ್ಟ್ರೀಯ ಉದ್ಯಾನವನಗಳ ನೆನಪಿಸಿಕೊಳ್ಳಬಹುದು ನೀವು. ಓಕೆ, ಹಾಗಂದ್ರ ನಾದ್ರೆ ಏನಂತಲ್ಲ ನಾಗರಹೊಳೆ, ನಾಗರ ನಾಗರಹೊಳೆ ಅಂತಪ್ಪ ಅಂದ್ರ ನಾಗರಹೊಳೆ ಅಂತಂದ್ರಿ. ನಂತರಪ್ಪ ಅಂತಲ್ಲ ಬಿ ಅಂದ್ರಪ್ಪ ಅಂತಲ್ಲ ಬಿಳಿಗಿರಿ ಅಂತಂತೇಳಿ ಸರ, ಬಿಳಿಗಿರಿ ಅಂತಂತೇಳಿ. ಬಂಡಿ ಅಂದ್ರಪ್ಪ ಅಂದ್ರೆ ಬಂಡೀಪುರ, ಬಂಡೀಪುರ. ದಂಡ್ಯ ಅಂದ್ರೆ ಅಂತಲ್ರಿ ದಾಂಡೇಲಿ, ದಾಂಡೇಲಿ. ಭದ್ರವಾಗಿದೆ ಏನಪ್ಪ ಅಂತಲ್ಲ ಭದ್ರ ಅಂತಂತೇಳಿ. ಓಕೆ, ಭದ್ರ ಅಂತಂತ ಹೇಳಿ. ಓಕೆ, ಯಾರಪ್ಪ ಅಂತಾರ ನೋಡ್ರಿ, ಕೋಡ್ ಏನಪ್ಪ ಅಂದ್ರೆ ನಾ ಬಿಳಿಗಿರಿ ಬಂಡಿ ದಂಡ್ಯಾಗ ಭದ್ರವಾಗಿದ್ದೇನೆ. ನಾ ಅಂದ್ರೆ ನಾಗರಹೊಳೆ, ಬಿ ಅಂದ್ರೆ ಬಿಳಿಗಿರಿ, ಬಂಡಿ ಅಂದ್ರೆ ಬಂಡೀಪುರ, ದಂಡ್ಯಾಗ ಅಂದ್ರೆ ದಾಂಡೇಲಿ, ಭದ್ರ ಅಂದ್ರೆ ಅಂತಲ್ಲ. ಓಕೆ, ಕರ್ನಾಟಕದಲ್ಲಿರುವ ಜನಸಂಖ್ಯೆಯಲ್ಲಿ ದೊಡ್ಡ ಜಿಲ್ಲೆಗಳು ಅಂತಂತೇಳಿ. ಓಕೆ ರೀ, ಹಾಗಪ್ಪ ಅಂತಾರ ಕೋಡ್ ಏನಪ್ಪ ಅಂತ ಕೇಳಿದ್ರೆ ಬೇಬೆ ಮೈ ತಕ್ಕೋ. ಕೋಡ್ ಏನ್ರಿ ಇದು ರೀ? ಕೋಡ್ ನೆನ್ಪಿಟ್ಕೊಳ್ರಿ, ಕರ್ನಾಟಕದಲ್ಲಿರುವ ಜನಸಂಖ್ಯೆಯಲ್ಲಿ ದೊಡ್ಡ ಜಿಲ್ಲೆಗಳು ಅಂತಂತ ಹೇಳಿ. ಓಕೆ, ಹಾಗಪ್ಪ ಅಂತಾರೆ ಕೋಡ್ ಏನ್ರಿ? ಬೇಬೆ ಮೈ ತಕ್ಕೋ ಅಂತಂತ ಹೇಳಿ. ಓಕೆ ಬಿ ಬಿ ಅಂದ್ರೆ ಏನಪ್ಪಾ ಅಂತ ಕೇಳಾಗಂತಲ್ರಿ, ಬಿ ಅಂದ್ರೆ ಏನಪ್ಪಾ ಅಂದ್ರೆ ಬೆಂಗಳೂರು, ಬೆಂಗಳೂರು ನಗರ, ಬೆಂಗಳೂರು ನಗರ ಅಂತಂತೇಳಿ. ಇನ್ನೊಂದು ಬಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗಂತಲ್ರಿ, ಬೆಳಗಾವಿ, ಬೆಳಗಾವಿ ಅಂತಂತೇಳಿ. ನಂತರ ಮ ಅಂದ್ರೆ ಏನಪ್ಪಾ ಅಂತ ಸರ, ಮೈ ಅಂದ್ರೆ ಏನಪ್ಪಾ ಅಂತ ಸರ, ಮೈಸೂರು, ಮೈಸೂರು ಅಂತಂತೇಳಿ ಸರ. ತ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ತುಮಕೂರು ಅಂತಂತೇಳಿ. ತ ಅಂದ್ರೆ ಏನ್ರಿ? ತುಮಕೂರು, ತುಮಕೂರು ಅಂತಂತೇಳಿ. ಕೋ ಅಂದ್ರೆ ಅಂತ, ಕೋ ಅಂದ್ರೆ ಏನ್ರ ಕಲಬುರಗಿ ಅಂತಂತೇಳಿ ಸರ. ಕೋ ಅಂದ್ರೆ ಏನ್ರಿ? ಕಲಬುರಗಿ ಅಂತಂತೇಳಿ ಸರ, ಕಲಬುರಗಿ ಅಂತಂತೇಳಿ. ಓಕೆ ರೀ, ಕ್ಲಿಯರ್ ಆಗಿ ತಿಳ್ಕೊಳ್ರಿ. ಕರ್ನಾಟಕದಲ್ಲಿರುವ ಜನಸಂಖ್ಯೆಯಲ್ಲಿ ದೊಡ್ಡ ಜಿಲ್ಲೆಗಳು ಅಂತಂತ ಹೇಳಿ. ಓಕೆ ರೀ, ಎಸ್. ಹಾಗಪ್ಪ ಅಂದ್ರೆ ಬೇಬೆ ಮೈ ತಕ್ಕೋ. ಓಕೆ ರೀ, ಬೇ ಅಂದ್ರೆ ಏನ್ರಿ? ಬೆಂಗಳೂರು ನಗರ. ಓಕೆ, ನೆಕ್ಸ್ಟ್ ಇನ್ನೊಂದು ಬೇ ಅಂದ್ರೆ ಏನ್ರಿ? ಬೆಳಗಾವಿ ಅಂತಂತೇಳಿ. ಹಾಗಪ್ಪ ಅಂದ್ರೆ ಮೈ ಅಂದ್ರೆ ಮೈಸೂರು, ತ ಅಂದ್ರೆ ಏನ್ರಿ? ತುಮಕೂರು, ಕೋ ಅಂದ್ರೆ ಏನ್ರಿ? ಕಲಬುರಗಿ ಅಂತಂತೇಳಿ. ಓಕೆ, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿರುವ ಜನಸಂಖ್ಯೆಯಲ್ಲಿ ಚಿಕ್ಕ ಜಿಲ್ಲೆಗಳು ಅಂತಂತ ಹೇಳಿ. ಓಕೆ, ಹಾಗಾದ್ರೆ ನಾವು ದೊಡ್ಡ ಜಿಲ್ಲೆಗಳನ್ನು ನೋಡಿದ್ದೇವೆ, ಈಗ ನಾವು ಚಿಕ್ಕ ಜಿಲ್ಲೆಗಳನ್ನು ನೋಡ್ತಾ ಇದ್ದೇವೆ. ಓಕೆ, ಎಸ್. ಹಾಗಪ್ಪ ಸರ ಇದಕ್ಕೊಂದು ಶಾರ್ಟ್ ಟ್ರಿಕ್ಸ್ ಹೇಳ್ಕೊಡ್ತೀನಿ ರೀ ನಿಮಗೆ ಅಂತಲ್ಲ. ಏನಂತ ಹೇಳ್ಬೇಕ್ರಿ? ಕೊಂಬೆ ಚಾರ್ ಅಂತಂತ ಹೇಳಿ. ಓಕೆ ರೀ, ಕೊಂಬೆ ಚಾರ್ ಅಂತಂತ ಹೇಳಿ. ಓಕೆ, ಕೋಡ್ ಏನ್ರಿ ಇದು ರೀ? ಕೊಂಬೆ ಚಾರ್ ಅಂತಂತ ಹೇಳಿ ಗೊತ್ತಿರ್ಬೇಕಾಗತ್ತೆ. ಹಾಗಪ್ಪ ಅಂಸರ ಕೋ ಅಂದ್ರೆ ಏನಪ್ಪ ಅನ್ಸರ, ಕೋ ಅಂದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಪ್ರಮುಖವಾಗಿ ಕೊಡಗು ಅಂತಂತ ಹೇಳಿ. ಕೋ ಅಂದ್ರೆ ಏನ್ರಿ? ಕೊಡಗು ಅಂತಂತೇಳಿ. ನೆಕ್ಸ್ಟ್ ಅಪ್ಪ ಅಂದ್ರ ಬಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ, ಬಿ ಅಂದ್ರೆ ಏನಪ್ಪ ಅಂದ್ರ ಬೆಂಗಳೂರು ಗ್ರಾಮಾಂತರ, ಗ್ರಾಮಾಂತರ ಅಂತೇಳಿ. ಚಾ ಅಂದ್ರೆ ಏನಪ್ಪ ಅಂದ್ರ ಚಾಮರಾಜನಗರ ಅಂತಂತೇಳಿ. ಚಾಮರಾಜನಗರ ಅಂತಂತೇಳಿ. ರಾ ಅಂದ್ರೆ ಏನಪ್ಪ ಅಂತಂದ್ರಿ ರಾಮನಗರ ಅಂತಂತೇಳಿ. ರಾ ಅಂದ್ರೆ ಏನ್ರಿ? ರಾಮನಗರ.
ನೋಡ್ರಿ, ಕರ್ನಾಟಕದಲ್ಲಿರುವ ಜನಸಂಖ್ಯೆಯಲ್ಲಿ ಚಿಕ್ಕ ಜಿಲ್ಲೆಗಳು ಯಾರಪ್ಪ ಅಂದ್ರ ಕೋಡೇನ್ರಿ ಕೊಂಬೆ ಚಾರ್. ಓಕೆ, ಆರ್ ಕೋ ಅಂದ್ರೇನ್ರಿ ಕೊಡಗು, ಬೆ ಅಂದ್ರೇನ್ರಿ ಬೆಂಗಳೂರು ಗ್ರಾಮಾಂತರ, ಚ ಅಂದ್ರೇನ್ರಿ ಚಾಮರಾಜನಗರ, ರಾ ಅಂದ್ರೇನ್ರಿ ರಾಮನಗರ ರಾಮನಗರ ಅಂತ. ಓಕೆ, ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು ಅಂತೇಳಿ. ಓಕೆ, ಇದನ್ನ ಯಾವ ತರ ನಾವು ನೆನಪಿಸ್ಕೊಳ್ಬೇಕಪ್ಪ ಆಗಿತ್ತು ಅಂತ ಕೇಳಿದಾಗ ಒಂದು ಶಾರ್ಟ್ ಕಟ್ ಟ್ರಿಕ್ಸ್ ಕೊಡ್ತಾ ಇದೀನಿ. ಓಕೆ, ಹಾಗಪ್ಪ ಅಂದ್ರೆ ಇದ್ರ ಕೋಡ್ ಏನಪ್ಪಾ ಅಂತ ಕೇಳಿದಾಗ ಕೋಡ್ ಏನಪ್ಪಾ ಅಂತ ಕೇಳಿದಾಗ ಅಂತಲ್ರಿ ಯಾವ್ದ್ರಿ ಅಶೋಕ್ ನಗರ್ ಮಾವಾ. ಓಕೆ ಓಕೆ ರೀ, ಅಶೋಕ್ ನಗರ್ ಮಾವಾ ಅಂತಂತ ಹೇಳಿ. ಓಕೆ, ಎಕ್ಸಾಮ್ ನಲ್ಲಿ ಪದೇ ಪದೇ ಕೇಳ್ತಾ ಹೋಗ್ತಿರ್ತಾನೆ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು, ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳು ಅಂತಂತೇಳಿ. ಓಕೆ ಸರ್, ಹಾಗಪ್ಪ ಸರ ಇಲ್ಲಿ ಅ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಂತಲ್ಲ ಸರ ಅಘನಾಶಿನಿ ಅಂತಂತೆ ಸರ, ಅಘನಾಶಿನಿ ಅಂತಂತೇಳಿ ಸರ. ಶ ಅಂದ್ರೆ ಏನಂತಲ್ಲ ಶರಾವತಿ ನದಿ ಅಂತಂತೇಳಿ ಸರ, ಶರಾವತಿ ಅಂತಂತೇಳಿ ಶರಾವತಿ ನದಿ ಅಂತಂತೇಳಿ ಸರ. ನೆಕ್ಸ್ಟ್ ಅಂದ್ರೆ ಅಂತಲ್ರಿ ಕ ಅಂತಂತೇಳಿ ಸರ, ಕ ಅಂದ್ರೆ ಕಾಳಿ ನದಿ ಅಂತಂತೇಳಿ. ಓಕೆ ಸರ, ನ ನ ಅಂದ್ರೆ ಏನಪ್ಪಾ ಅಂದ್ರ ನೇತ್ರಾವತಿ ನದಿ ಅಂತ ಹೇಳಿ ಸರ. ನ ಅಂದ್ರೆ ಏನ್ರಿ ನೇತ್ರಾವತಿ, ನೇತ್ರಾವತಿ ನದಿ ಅಂತಂತ ಹೇಳಿ ಸರ. ಗ ಅಂದ್ರಪ್ಪ ಅಂತಲ್ರಿ ಗಂಗಾವಳಿ ಅಂತಂತ ಹೇಳಿ ಸರ. ಗ ಅಂದ್ರೆ ಏನ್ರಿ ಗಂಗಾವಳಿ, ಗಂಗಾವಳಿ ನದಿ ಅಂತಂತ ಹೇಳಿ ಸರ. ನೆಕ್ಸ್ಟ್ ಅಂದ್ರೆ ರ ಅನ್ನೋದೇನಪ್ಪ ಅಂತಲ್ಲ ಸೈಲೆಂಟ್ ವರ್ಡ್ ಆಗುತ್ತೆ. ಓಕೆ ಸರ, ಮಾ ಅಂದ್ರೆ ಏನಪ್ಪಾ ಅಂತಲ್ಲ ಮಾಂಡವಿ ನದಿ ಅಂತಂತ ಹೇಳಿ ಸರ, ಮಾಂಡವಿ ನದಿ ಅಂತಂತ ಹೇಳಿ ಸರ. ನೆಕ್ಸ್ಟ್ ಅಂದ್ರ ವಾ ಅಂದ್ರೆ ಏನಪ್ಪಾ ಅಂತಲ್ಲ ಸರ ವರಾಹಿ ನದಿ ಅಂತಂತ ಹೇಳಿ ಸರ, ವರಾಹಿ ನದಿ ಅಂತಂತ ಹೇಳಿ ಸರ. ಗೊತ್ತಿರಬೇಕು ವರಾಹಿ ನದಿ ಅಂತಂತ ಹೇಳಿ ಸರ. ಓಕೆ ನೋಡಿ, ನಾನು ಹೇಳ್ತೀನಿ ಕ್ಲಿಯರ್ ಆಗಿ ತಿಳ್ಕೊಡ್ರಿ. ಕೋಡ ಅಶೋಕ್ ನಗರ್ ಮಾವ ಅಂತಂತ ಹೇಳಿ. ಎಸ್, ಅ ಅಂದ್ರೆ ಅಘನಾಶಿನಿ, ಶ ಅಂದ್ರೆ ಶರಾವತಿ ನದಿ ಅಂತ ಹೇಳಿ, ಕ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಕಾಳಿ ನದಿ ಅಂತಂತೇಳಿ, ನ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ನೇತ್ರಾವತಿ ನದಿ ಅಂತಂತೇಳಿ, ಮಾ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಮಾಂಡವಿ ನದಿ ಅಂತಂತೇಳಿ, ವಾ ಅಂದ್ರಪ್ಪ ಅಂತಲ್ರಿ ವರಾಹಿ ನದಿ ಅಂತ. ಓಕೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿರುವಂತ ಜಿಲ್ಲೆಗಳು ಅಂತಂತೇಳಿ ಸರ್. ಓಕೆ, ಈ ಅರಣ್ಯ ಹೊಂದಿರುವ ಜಿಲ್ಲೆಗಳೇನಪ್ಪ ಅಂದ್ರೆ ಸರ್ ನಾವು ಯಾವ್ದಾರ ಶಾರ್ಟ್ ಕಟ್ ನೆನಪಿಸ್ಕೊಳ್ಬೇಕಾಗತ್ತಪ್ಪ ಅಂತಲ್ಲ ನಮ್ಮ ಕೋಡ್ ತಿಳ್ಕೊಡ್ರಿ. ಊಸಿ ಚಾಚಿಕೋ, ಊಸಿ ಚಾಚಿಕೋ. ಓಕೆ, ಗೊತ್ತೈತಲ್ರಿ ಕೋಡ್ ಏನ್ರಿ ಊಸಿ ಚಾಚಿಕೋ ಅಂತಂತೇಳಿ. ಓಕೆ, ಯಾರಪ್ಪ ಅಂದ್ರ ನಾವು ಅತಿ ಹೆಚ್ಚು ಅರಣ್ಯ ಹೊಂದಿರುವಂತಹ ಜಿಲ್ಲೆಗಳು ಸಾಕಷ್ಟು ಎಕ್ಸಾಮ್ ನಲ್ಲಿ ಕೂಡ ಕೇಳಿದ್ದಾರೆ, ಹಿಂದಿನ ಎಕ್ಸಾಮ್ ನಲ್ಲಿ ಕೂಡ ಅಂತ ಕೇಳಿದಾರೆ ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂದ್ರ ಹೂ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಂತಲ್ರಿ ಉತ್ತರ ಕನ್ನಡ ಜಿಲ್ಲೆ.
ಉತ್ತರ ಕನ್ನಡ ಜಿಲ್ಲೆ ಅಂತ ಗೊತ್ತಿರಬೇಕಾಗತ್ತೆ ಸರ. ನೆಕ್ಸ್ಟ್ ಏನಪ್ಪ ಅಂತಂದ್ರಿ ಇನ್ನೊಂದು ಸಿ ಅಂದ್ರಪ್ಪ ಅಂತ ಕೇಳಿದಾಗ ಅಂತಲ್ಲ ಸರ, ಶಿವಮೊಗ್ಗ ಅಂತಂತೇಳಿ ಸರ, ಶಿವಮೊಗ್ಗ ಅಂತಂತೇಳಿ ಗೊತ್ತಿರಬೇಕಾಗತ್ತೆ. ನಂತರ ಏನಪ್ಪ ಅಂತಾರ ಚ ಅಂದ್ರೆ ಏನಪ್ಪ ಅಂತ ಕೇಳಿದಾಗ ಅಂತಲ್ರಿ ಚಾಮರಾಜನಗರ ಅಂತ ಹೇಳಿ, ಚಾಮರಾಜನಗರ ಅಂತ ಹೇಳಿ ಗೊತ್ತಿರಬೇಕಾಗತ್ತೆ. ನಂತರಪ್ಪ ಅಂದ್ರ ಇನ್ನೊಂದು ಚಿ ಅಂದ್ರಪ್ಪ ಅಂತ ಕೇಳಿದಾಗ ಚಿಕ್ಕಮಗಳೂರು ಅಂತಂತ ಹೇಳಿ, ಯಾವ್ದ್ರಿ? ಚಿಕ್ಕಮಗಳೂರು ಅಂತಂತೇಳಿ, ಚಿಕ್ಕಮಗಳೂರು ಅಂತಂತ ಹೇಳಿ. ನಂತರ ಯಾವ್ದಪ್ಪ ಅಂದ್ರೆ ಕೋ ಅಂದ್ರೆ ಏನಪ್ಪ ಅಂತಲ್ಲ ಕೊಡಗು ಅಂತಂತ ಹೇಳಿ. ಕೋ ಅಂದ್ರೆ ಏನ್ರಿ? ಕೊಡಗು, ಕೊಡಗು ಅಂತಂತ ಗೊತ್ತಿರಬೇಕಾಗತ್ತೆ. ಓಕೆ, ಹಾಗಂದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿರುವ ಜಿಲ್ಲೆಗಳು ಅಂತಂತ ಹೇಳಿ. ಓಕೆ, ಹಾಗಪ್ಪ ಅಂದ್ರೆ ಕೋಡೇನ್ರಿ ಕೂಸಿ ಚಾಚಿಕೋ ಅಂತಂತ ಹೇಳಿ. ಹಾಗಪ್ಪ ಅಂದ್ರ ಹೂ ಅಂದ್ರೆ ಏನ್ರಿ? ಉತ್ತರ ಕನ್ನಡ ಜಿಲ್ಲೆ. ಸಿ ಅಂದ್ರೆ ಏನ್ರಿ? ಶಿವಮೊಗ್ಗ ಅಂತಂತ ಹೇಳಿ ಸರ. ಹಾಗಪ್ಪ ಅಂದ್ರೆ ಚ ಅಂದ್ರೆ ಏನ್ರಿ? ಚಾಮರಾಜನಗರ ಅಂತೇಳಿ. ಚಿ ಅಂದ್ರೆ ಏನ್ರಿ? ಚಿಕ್ಕಮಗಳೂರು ಅಂತಂತ ಹೇಳಿ. ಹಾಗಪ್ಪ ಅಂದ್ರೆ ಕೋ ಅಂದ್ರೆ ಏನ್ರಿ? ಕೊಡಗು ಅಂತಂದ್ರಿ. ವಿಲೇಜ್ ಅಕೌಂಟ್ ಕೂಡ ಯಾಕೆಂತಲ್ಲ ಈ ಕ್ವಶನ್ ಕೇಳಿದ್ರೆ ಗೊತ್ತಿರಬೇಕಾಗತ್ತೆ. ಓಕೆ, ಹಾಗಪ್ಪ ಅಂತರ ಇಷ್ಟು ನಮ್ಮ ಕರ್ನಾಟಕದಪ್ಪ ಅಂತಾರ. ಇನ್ನು ಈ ಕರ್ನಾಟಕದಲ್ಲಿ ಅಂತಲ್ಲ ಶಾರ್ಟ್ ಟ್ರಿಕ್ಸ್ ಏನಪ್ಪ ಅಂತಲ್ಲ ನಾನು ಸವಿಸ್ತಾರವಾಗಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಯಾವುದೇ ಒಂದು ಮತ್ತೆ ಮುಂದಿನ ತರಗತಿಯಲ್ಲಿ ಅಂತಲ್ಲ ಇದೇ ಥರ ಏನಪ್ಪ ಅಂದ್ರೆ ಶಾರ್ಟ್ ಟ್ರಿಕ್ಸ್ ಅಂತಲ್ಲ ಹೇಳ್ತಾ ಹೋಗ್ತೇನೆ. ಹಾಗಪ್ಪ ಅಂತಾರೆ ಇದೇ ಥರ ಏನಪ್ಪ ಅಂದ್ರೆ ಯಾವ ಯಾವುದೇ ಒಂದು ವಿಷಯ ಏನಪ್ಪ ಅಂದ್ರೆ ಶಾರ್ಟ್ ಟ್ರಿಕ್ಸ್ಗಳ ಮೂಲಕ ಏನಪ್ಪ ತಿಳ್ಕೊಬೇಕು. ಯಾರಪ್ಪ ಅಂತಾರೆ ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಅಂತಲ್ಲ ಹೊಸ ಹೊಸ ವಿಡಿಯೋದೊಂದಿಗೆ ಏನಪ್ಪ ಅಂದ್ರೆ ನಿಮ್ಮ ಮುಂದೆ ಬರುತ್ತೇನೆ ಅಂತ ಹೇಳಿ ಧನ್ಯವಾದಗಳು.